Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮುಂಚೆ ನಮ್ಮ ಚಾನಲ್ನಲ್ಲಿ ನೋಡಬಹುದು. ಆರಂಭದಲ್ಲಿ ಸೂರ್ಯ ಫ್ರೆಂಡ್ಸ್ನೆಲ್ಲ ಏನೋ ಹೇಳ್ಬೇಕು ಮಾತಾಡಬೇಕು ಅಂತ ಕರೆದು ಆಕಾಶ ನೋಡ್ತಾ ಮಲಗಿರ್ತಾನೆ. ಏನೋ ವಿಷಯ ಹೇಳ್ಬೇಕು ಅಂತ ಕರೆಸಿ ಆಕಾಶ ನೋಡ್ತಾ ಮಲಗಿದೆಯಲ್ಲ ಸೂರ್ಯ, ಏನು ಅಂತ ಕೇಳಿದಾಗ ಸೂರ್ಯ ಅದು ಬಂದು ಏನು ಇಲ್ಲ ಹೋಗ್ರೋ ಅಂದಾಗ ಎಲ್ಲರೂ ಏನು ಇಲ್ವಾ, ಡ್ಯೂಟಿಗೆ ಆದರೂ ಹೋಗೋಣ ಅಂತ ಹೋಗ್ತಿರ್ತಾರೆ. ಆಗ ಸೂರ್ಯ ಅಯ್ಯೋ ಈರಣ್ಣ ಒಂದು ನಿಮಿಷ ವಿಷಯ ಇದೆ, ಅದನ್ನು ಹೆಂಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಅದು ನಾಗಣ್ಣ, ನಿನಗೆ ಮದುವೆ ಆಗಿದೆಯಲ್ಲ ನಾಗಣ್ಣ, ಮದುವೆ ಆಗಿ ಎಷ್ಟು ವರ್ಷಕ್ಕೆ ಮಕ್ಕಳಾಯಿತು ಅಂದಾಗ ನಾಗಣ್ಣ ಮದುವೆ ಆಗಿ 2-3 ವರ್ಷ ಆಯಿತು, ಏನೇನೋ ಸಮಸ್ಯೆ ಇತ್ತಪ್ಪ ಅಂದಾಗ ಸೂರ್ಯ ನಾಗಣ್ಣ ಅದೇನೇನು ಸಮಸ್ಯೆ ಅಂತ ನನಗೂ ಹೇಳೋಣ, ಆ ಸಮಸ್ಯೆನ ನಾನು ಮಾಡ್ಕೋಬೇಕು ಅಂದಾಗ ಎಲ್ಲರೂ ನಗ್ತಿರ್ತಾರೆ. ಸೂರ್ಯ ಯಾಕ್ರೋ ಯಾಕ್ರೋ ಈಗ ನಗ್ತಿದ್ದೀರಾ ಅಂದಾಗ ಫ್ರೆಂಡು ಅದೇ ಸಮಸ್ಯೆ ಬರಬೇಕು ಮಾಡ್ಕೊಳ್ಳೋದಲ್ಲ ಕಣೋ ಅಂದಾಗ ಸೂರ್ಯ ಒಟ್ಟಿನಲ್ಲಿ ಮಗು ಆಗೋದಕ್ಕೆ ಅಷ್ಟು ವರ್ಷ ಆದರೆ ಸಾಕಪ್ಪ ಅಂದಾಗ ಫ್ರೆಂಡು ಏನೋ ಸಮಸ್ಯೆ ನಿಂದು, ಎಲ್ಲ ದೇವ್ರು ಕೊಡೋದು ಕಣೋ ಅಂದಾಗ ಸೂರ್ಯ ನೀವು ಅದೇ ಹೇಳ್ತೀರಾ, ನಮ್ಮಪ್ಪನೂ ಅದೇ ಹೇಳಿದ್ರು ಅಂದಾಗ ಫ್ರೆಂಡು ಸೂರ್ಯ ಅಪ್ಪನ್ನು ಕೇಳ್ದ ಅಂದಾಗ ಸೂರ್ಯ ಕೇಳ್ದೆ 11 ತಿಂಗಳಾಗುತ್ತೆ ಅಂದರು ಅಂದಿದ್ದಕ್ಕೆ ಎಲ್ಲರೂ ನಗ್ತಿರ್ತಾರೆ. ಅದಕ್ಕೆ ಸೂರ್ಯ ಯಾಕೋ ನಗ್ತಿದ್ದೀರಾ, ಮತ್ತೆ ಸೂರ್ಯಂಗೆ ಇನ್ಸರ್ಟು ಬರ್ತೀನಿ ಇರೋ ಕೆಲಸ ಇದೆ ಅಂತ ಅಲ್ಲಿಂದ ಹೋಗ್ತಾನೆ. ಶಾಂತಿ ರೋಹಿಣಿ ಬಟ್ಟೆ ಇಟ್ಕೊಂಡು ಹೋಗ್ತಿರ್ತಾಳೆ. ಅದಕ್ಕೆ ರೋಹಿಣಿ ಎಲ್ಲಿಗಮ್ಮ ಹೋಗ್ತಿದೀಯಾ ಅಂತ ಕೇಳಿದಾಗ ರೋಹಿಣಿ ಬಟ್ಟೆ ಒಗೆಯೋದಿಕ್ಕೆ ಅತ್ತೆ ಅಂತಾರೆ. ಆಗ ಶಾಂತಿ ಅಯ್ಯೋ ಇದೆಲ್ಲ ಯಾಕಮ್ಮ, ಮೀನಾ ವಾಶ್ ಮಾಡ್ಕೊಡ್ತಾಳೆ, ಇಂಥ ಕೆಲಸ ಎಲ್ಲ ನೀನು ಮಾಡಬಾರ್ದು, ನೀನು ಪಾರ್ಲರ್ಗೆ ಹೋಗಬೇಕು ಅಂದಾಗ ರೋಹಿಣಿ ಆದರೆ ಅವ್ರಿಗೆ ಯಾಕತ್ತೆ ತೊಂದರೆ ಅಂದಾಗ ಶಾಂತಿ ಏನು ತೊಂದರೆ, ಒಂದು ಅನ್ನ ಬೇಸಾಕ್ಬಿಟ್ಟು ಹಂಗಾತ ಮಲ್ಕೋತಾಳೆ ಇಡಂಬಿ ಥರ, ಸುಮ್ಮನೆ ಇರಮ್ಮ ನೀನು ಪಾರ್ಲರ್ಗೆ ಹೋಗಬೇಕು, ಹಣ್ಣನ್ನ ಕೊಟ್ಟು ಮಾಡ್ಕೊಡ್ತೀನಿ ತಿನ್ಬಿಟ್ಟು ಹೋಗುವಂತೆ ಹೋಗಮ್ಮ ಅಂತ ಕಳಿಸಿ ಕಸ್ತೂರಿ ಯಾಕೋ 3-4 ದಿನಗಳಿಂದ ಫೋನ್ ಮಾಡ್ತಿಲ್ವಲ್ಲ, ನನ್ನನ್ನೇನಾದ್ರು ಮರ್ತ್ಬಿಟ್ಲಾ ಅನ್ಕೋಬೇಕಾದ್ರೆ ಮೀನಾ ಬಕೆಟ್ ಇಟ್ಕೊಂಡು ಬರ್ತಿರ್ತಾಳೆ. ಆಗ ಶಾಂತಿ ಏನು ನೀನು ಮನೇಲಿ ಇಷ್ಟು ಕೆಲಸ ಇದ್ದರೂ ರೂಮಲ್ಲಿ ಆರಾಮಾಗಿ ಮಲ್ಕೋಬಿಟ್ಟ ಅಂದಾಗ ಮೀನಾ ಇಲ್ಲ ಅತ್ತೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿದೆ, ಅದನ್ನು ಒಣಗಾಕ್ಬಿಟ್ಟು ಬರ್ತೀನಿ ಅಂತ ಹೋಗ್ತಿದ್ದೀನಿ ಅಂತ ಹೇಳಿದಾಗ ಶಾಂತಿ ಹೋಗಿ ಬೇಗ ಒಣಗಾಕ್ಬಿಟ್ಟು ಬಾ, ಅಡುಗೆ ಮಾಡು, ರೋಹಿಣಿ ಪಾರ್ಲರ್ಗೆ ಹೋಗ್ಬೇಕು, ಅವಳಿಗೆ ಹಸು ತಡ್ಕೊಂಡು ಇರೋಕ್ಕಾಗಲ್ಲ ಅಂತ ಹೇಳಿ ರೋಹಿಣಿನ ಕರ್ಮ ಕೂತ್ಕೋ ಅಂತ ಹಣ್ಣನ್ನ ಕಟ್ ಮಾಡಿ ತಿಂತಿರ್ತಾರೆ. ಆಗ ಮೀನಾ ಬಟ್ಟೆನೆಲ್ಲ ವಾಷಿಂಗ್ ಮಿಷಿನ್ಗೆ ಹಾಕ್ತಿರ್ಬೇಕಾದ್ರೆ ಮನೋಜ್ ಬಟ್ಟೆ ಸಿಗುತ್ತೆ, ಅದನ್ನ ಕೋಲಲ್ಲೆತ್ತಿ ಹಾಕ್ತಿರ್ತಾಳೆ. ಆಗ ಶಾಂತಿ ಏನಕ್ಕೆ ಕೋಲಲ್ಲೆತ್ತಿ ಹಾಕ್ತಿದೀಯಾ ಅಂತ ಕೇಳಿದಾಗ ಮೀನಾ ಅದು ನಮ್ಮೋರ್ ಬಟ್ಟೆ ಅಲ್ಲ ಅತ್ತೆ ಅಂತಾಳೆ. ಆಗ ಶಾಂತಿ ಬಟ್ಟೆ ಚೀಪ್ ಬಟ್ಟೆ ನೋಡಿ ಅಭ್ಯಾಸ, ಕಾಸ್ಟ್ಲಿ ಬಟ್ಟೆ ನೋಡಿ ಅಭ್ಯಾಸ ಇಲ್ವಲ್ಲ ಅಂತಿರ್ಬೇಕಾದ್ರೆ ಮೀನಾ ಕಾಸ್ಟ್ಲಿ ಬಟ್ಟೆನೇ ಆಗಲಿ ಚೀಪ್ ಬಟ್ಟೆನೇ ಅವರು ದುಡ್ದಿರೋ ದುಡ್ಡಿಂದ ತಗೊಂಡಿರೋದು ಅಂದಾಗ ಶಾಂತಿ ಲಕ್ಷ ಲಕ್ಷ ದುಡಿತಾನೆ ನೋಡೋನು, ಕೊಡೋದು 4 ಕಾಸು, ಅದರಲ್ಲಿ ಇವಳು ಕೊಡೋ ಫೋಸ್ ಬೇರೆ, ಏನು ನೋಡ್ತಿದೀಯಾ ಸುಮ್ಮನೆ ಬಟ್ಟೆ ಒಗಿ ಅಂದಾಗ ಆಗಲ್ಲ ಅತ್ತೆ ನಾನು ನನ್ನ ಗಂಡನ ಬಟ್ಟೆ ಮಾತ್ರ ಒಗೆಯೋದು ಅಂದಾಗ ಶಾಂತಿ ಏನೇ ಅಂದೆ ನಿನ್ನ ಗಂಡನ ಚಿಕ್ಕ ವಯಸ್ಸಿಂದ ಕಂಕ್ಳಲ್ಲಿ ಇಟ್ಕೊಂಡು ಸಾಕ್ದಂಗೆ ಆಡ್ತಿದೀಯಲ್ಲ ನೀನು, ಮುಖ ನೋಡ್ತಿರೋದೇ ಇತ್ತೀಚೆಗೆ ಅಂದಾಗ ರೋಹಿಣಿ ಮನಸ್ಸಲ್ಲೇ ಮನೋಜ್ ನನ್ನ ಗಂಡ ಅಂತ ಹೇಳೋದು ತಪ್ಪೆ, ನಾನು ಹುಷಾರಾಗಿ ಇರಬೇಕು ಅನ್ಕೋತಾಳೆ. ಶಾಂತಿ ನಾನು ಹೇಳ್ದಂಗೆ ಕೇಗ ಮೀನಾ ಆಗಲ್ಲತ್ತೆ, ಅವ್ರವ್ರ ಬಟ್ಟೆನ ಅವರೇ ಒಕ್ಕೊಳ್ಳಿ ಬಿಡಿ ಅಂದಾಗ ಶಾಂತಿ ಆಗಲ್ಲ ಕಣೆ, ಈ ಬಟ್ಟೆ ಎಲ್ಲ ಒಗೆದ್ಬಿಟ್ರೆ ಏನಾಗ್ಬಿಡುತ್ತೆ, ಅಷ್ಟೊಂದು ಸೋಂಬೇರಿನ ನೀನು ಅಂದಾಗ ರೋಹಿಣಿ ಅತ್ತೆ ನಿಮ್ಮ ಮಗನ ಬಟ್ಟೆನ ನಾನೇ ಒಣಗಾಕ್ತೀನಿ ಬಿಡಿ ಅಂತಾಳೆ. ಆಗ ಶಾಂತಿ ಅಯ್ಯೋ ಅಯ್ಯೋ ನೋಡಿದ್ರ ಎಷ್ಟು ದೊಡ್ಡ ಮನಸ್ಸು ಅಂತ, ಅದಕ್ಕೆ ಹೇಳೋದು ದೊಡ್ಡವ್ರ ಮನೆ ಬಾಯಲ್ಲಿ ದೊಡ್ಡ ಮಾತೆ ಬರೋದು ಅಂತ. ನಿಮಗ ಅಂತ ಎಷ್ಟು ಚೆನ್ನಾಗಿ ಹೇಳ್ದೆ, ಇವಳು ಇದ್ದಾಳೆ ಇತ್ತಾಳೆ ಮುಖದವಳು, ನನ್ನ ಗಂಡ ನನ್ನ ಗಂಡ ಅಂತಿರ್ತಾಳೆ ಅಂದಾಗ ರೋಹಿಣಿ ಬಿಡಿಯತ್ತೆ ನಾನೇ ಒಗೆದು ಒಣಗಾಕ್ತೀನಿ ಅಂದಾಗ ಶಾಂತಿ ಬೇಡಮ್ಮ, ನೀನು ಹಗಲು ರಾತ್ರಿ ಪಾರ್ಲರಲ್ಲಿ ದುಡಿತೀಯ, ಇವಳು ಮನೇಲೇ ಬಿಟ್ಟಿಯಾಗಿ ತಿನ್ಕೊಂಡು ಬಿದ್ದಿರ್ತಾಳೆ. ರೋಹಿಣಿ ಇವಳು ಬೆಳಗ್ಗೆದು ಮಧ್ಯಾಹ್ನದು ರಾತ್ರಿದು ಎಲ್ಲನೂ ಬೆಳಗ್ಗೆ ತಿಂದು ಮುಗಿಸ್ತಾಳೆ, ಅದು ಕರಗೋದು ಬೇಡವಾ, ಕೆಲಸ ಮಾಡಲಿ ಸುಮ್ಮನೆ ಇರು. ನಾ ಬರ್ತಾ ಬರ್ತಾ ನನಗೆ ಎದುರು ವಾಸೋದು ಶುರು ಮಾಡಿದ್ಯಾ, ಇದೆಲ್ಲ ಚೆನ್ನಾಗಿರಲ್ಲ, ಹೇಳ್ತಿದ್ದೀನಿ ಸುಮ್ಮನೆ ನಾನು ಕೇಳ್ದಂಗೆ ಕೆಲಸ ಮಾಡಿಕೊಂಡು ಇರು ಅಷ್ಟೇ ಅಂತ ಹೇಳ್ತಾ ರೋಹಿಣಿನೂ ಶಾಂತಿನೂ ಹಣ್ಣು ಕಟ್ ಮಾಡಿಕೊಂಡು ತಿಂತಾ ಇರ್ತಾರೆ. ರಂಗನಾಥ್ ನನಗೆ ರಿಟೈರ್ಮೆಂಟ್ ದುಡ್ಡು ಬಂದಿಲ್ಲ, ಹಾಗೆ ಪಿಂಚನ್ ದುಡ್ಡು ಬರ್ತಾ ಇಲ್ಲ ಅಂತ ಕೋರ್ಟಿಗೆ ಬಂದು ಜಡ್ಜ್ ಹತ್ರ ಹೇಳ್ತಾರೆ. ನಾನು ರಿಟೈರ್ಮೆಂಟ್ ಆಗಿದ್ದಿನ ಒಂದು ಬೀಳ್ಕೊಡೆ ಸಮಾರಂಭ ಇಟ್ಕೊಂಡಿದ್ದೆ, ಅದಕ್ಕೆ ಅಭಿಮಾನದಿಂದ ಇವ್ರನ್ನ ಕರೆದಿದ್ದೆ, ಆದರೆ ಇವರು ನಮಗೆ ಅವಮಾನ ಆಗೋ ಥರ ಮಾತಾಡ್ಬಿಟ್ರು ಸ್ವಾಮಿ, ನನ್ನ ಮಗ ತಡ್ಕೊಳಕ್ಕಾಗದೆ ಮಾತಲ್ಲಿ ಬೈದ್ಬಿಟ್ಟ, ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನೀನು ನಿನ್ನ ಮಗ ಬಂದು ನನ್ನ ಕಾಲು ಇಟ್ಕೋಬೇಕು, ನಿನಗೆ ಪೆನ್ಷನ್ ದುಡ್ಡ ಕೊಡ್ತೀನಿ ಅಂತ ಜೋರು ಮಾಡಿಬಿಟ್ರು ಸ್ವಾಮಿ. ನಮ್ಮ ದುಡ್ಡನ್ನ ನಮಗೆ ಕೊಡೋಕ್ಕೆ ನಿಮ್ಗೆ ಯಾಕೆ ಕಾಲಿಗೆ ಬೀಳಬೇಕು ಅಂತ ಕೇಳಿದೆ ಸ್ವಾಮಿ, ಇಷ್ಟೇ ಆಗಿದ್ದು ಅಂತ ಹೇಳ್ತಾರೆ. ಅಲ್ಲಿಗೆ ಸೂರ್ಯ ಬರ್ತಾರೆ. ಆಗ ಜಡ್ಜ್ ಹತ್ರ ಇವನೇ ನನ್ನ ಮಗ, ಇವ್ರಿಗೂ ಅವ್ರಿಗೂ ಸ್ವಾಮಿ ಗಲಾಟೆ ಆಗಿದ್ದು ಅಂದಾಗ ಸೂರ್ಯಗೆ ಕ್ಷಮಿಸ್ಬೇಕು, ನಾನು ಸುಮ್ಮನೆ ಜಗಳ ಮಾಡಿಲ್ಲ, ನಮ್ಮ ತಂದೆ ಬಗ್ಗೆ ಸಿಕ್ಕಾಬಟ್ಟೆ ಅವಮಾನ ಆಗೋ ಹಾಗೆಲ್ಲ ಮಾತಾಡ್ಬಿಟ್ರು, ಅದಕ್ಕೆ ಬೈದೆ ನಾನು ಬಿಡಿ ಸ್ವಾಮಿ, ಯಾರೇ ಮಕ್ಕಳು ತಂದೆ ಬಗ್ಗೆ ಅವಮಾನ ಆಗೋ ಹಾಗೆ ಮಾತಾಡಿದ್ರೆ ಯಾರು ಸುಮ್ಮನಿರ್ತಾರೆ ಹೇಳಿ ಸ್ವಾಮಿ. ಅಪ್ಪ ಸರ್ವೀಸಲ್ಲೂ ದೊಡ್ಡೋರು, ವಯಸ್ಸಲ್ಲೂ ದೊಡ್ಡೋರು, ಆ ಮರ್ಯಾದೆನೂ ಕೊಡ್ದಂಗೆ ಇವರು ಮಾತಾಡ್ತಾರೆ. ನಮ್ಮ ಅಪ್ಪ ಕೆಲಸಕ್ಕೆ ಅಂತ ಹೋದರೆ ಒಂದು ತಿಂಗಳಗಟ್ಟೆ ಬರ್ತಾನೆ ಇರಲಿಲ್ಲ, ಅಷ್ಟೊಂದು ಕಷ್ಟಪಟ್ಟವ್ರೆ, ಇವ್ರಿಗೆ ಪೆನ್ಷನ್ ದುಡ್ಡು ಬರ್ದಂಗೆ ಮಾಡ್ತೀನಿ ಅಂತಾರಲ್ಲ ಇವರು, ಇವ್ರನ್ನ ಕಂಬಿ ಎಣ್ಸೋ ಥರ ಮಾಡಿ ಬಿಡಬೇಡಿ ಇವ್ರನ್ನ ಸ್ವಾಮಿಗಳೇ ಅಂತಾರೆ. ಜಡ್ಜ್ ವಾಸುದೇವ್ರಿಗೆ ಬೈದು ಹಾಗೆ 1 ಲಕ್ಷ ಕೊಡಬೇಕು, ಹಾಗೆ ಪೆನ್ಷನ್ ದುಡ್ಡೆಲ್ಲ ಕ್ಲಿಯರ್ ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲಿ ಶಾಂತಿ ರೋಹಿಣಿಗೆ ಯಾಕಮ್ಮ ಪಾರ್ಲರ್ಗೆ ಹೋಗಿಲ್ವಾ ಅಂದಾಗ ರೋಹಿಣಿ ಹೋಗಿ ಬಂದೆ ಅತ್ತೆ ಅಂತಾರೆ. ಆಗ ಶಾಂತಿ ಹೋಗಿ ಇಷ್ಟು ಬೇಗ ಬಂದ್ಬಿಟ್ಟ, ಯಾಕೆ ಬಿಸ್ನೆಸ್ ಇಲ್ವಾ ಅಂದಾಗ ರೋಹಿಣಿ ಇಲ್ಲ ಅತ್ತೆ ಚೆನ್ನಾಗಿ ನಡೀತಾ ಇದೆ, ಕೆಲಸದವರು ನೋಡ್ಕೋತಿದಾರಲ್ಲ ಅದಕ್ಕೆ ಬಂದೆ ಅಂತ ಹೇಳಿದಾಗ ಶಾಂತಿ ಏನಮ್ಮ ನೀನು ಆಗೆಲ್ಲ ಕೆಲಸದವರ ನಂಬಿ ನೀನು ಮನೆಗೆ ಬರಬಾರ್ದು, ಯಾಕೆ ಅಂದರೆ ಅದೇ ಕೇಳಿಲ್ವಾ, ನಾನು ಮಾಡೋದು ಉತ್ತಮ, ಮಗ ಮಾಡೋದು ಮಧ್ಯಮ, ಆಳು ಮಾಡೋದು ಆಳು ಅಂತ. ಮೊದಲೇ ಬಣ್ಣ ಮೆತ್ಕೊಳ್ಳೋ ಜಾಗ ಕಣಮ್ಮ ಅದು, ಅಲ್ಲಿ ಇರೋರು ಅಷ್ಟು ಬಣ್ಣ ಬಣ್ಣದ ಮುಖವಾಡ ಹಾಕೋಬಿಡ್ತಾರೆ ಅಂತ ರೋಹಿಣಿಗೆ ಹೇಳ್ದಾಗ ರೋಹಿಣಿ ಶಾಕಲ್ಲಿ ನೋಡ್ತಿರ್ತಾಳೆ. ಆಗ ಶಾಂತಿ ನಿನಗಲ್ಲಮ್ಮ ಅಲ್ಲಿ ಕೆಲಸ ಮಾಡೋರಿಗೆ ಹೇಳಿದ್ದು. ಹ್ಞೂ ಅಲ್ಲಮ್ಮ ರೋಹಿಣಿ, ಇಷ್ಟು ಕಷ್ಟಪಟ್ಟು ಮಾಡಿದೀಯಾ, ಲಾಭ ಬರೋ ಟೈಮ್ಗೆ ಕೆಲಸಕ್ಕೆಲ್ಲ ಕೊಟ್ಟು ಬಂದುಬಿಟ್ರೆ ಚೆನ್ನಾಗಿರಲ್ಲ ಅಲ್ವಾ, ಹೇಗೋ ಶಾಂತಿ ಬ್ಯೂಟಿ ವರ್ಡ್ ಅಲ್ವಾ, ನೀನು ಹ್ಞೂ ಅಂತ ಹೇಳಿದ್ರೆ ಒರಿಜಿನಲ್ ಶಾಂತಿ ಕೂತ್ಕೊಂಡು ದುಡ್ಡೆಲ್ಲ ಕಲೆಕ್ಟ್ ಮಾಡ್ತೀನಿ ಹೇಗೆ ಅಂದಾಗ ರೋಹಿಣಿ ನಿಮ್ಗೆ ಯಾಕತ್ತೆ ತೊಂದರೆ ಅಂದಾಗ ಶಾಂತಿ ತೊಂದರೆ ಏನು ಬಂತು, ಅದು ನಮ್ಮ ಮನೆ ಕೆಲಸ ತಾನೇ, ತಿಂಗಳು ಬಡ್ಡಿ ಬೇರೆ ಕಟ್ಟಬೇಕು, ಈ ತಿಂಗಳು ಆಗೋ ಥರ ಎಲ್ಲ ಆಗಬಾರ್ದು, ಏನಂತೀಯ ಅಂತ ಕೇಳಿದಾಗ ರೋಹಿಣಿ ಅದಕ್ಕೇನತ್ತೆ ಕಟ್ಟೋಣ ಆಯಿತು ಬಿಡಿ, ನಾನೇ ಪಾರ್ಲರ್ಗೆ ಹೋಗ್ತೀನಿ ಅಂತ ಹೋಗ್ತಿರ್ತಾಳೆ. ಆಗ ಶಾಂತಿ ರೋಹಿಣಿ, ನಿನಗೆ ಫ್ರೆಂಡ್ಸ್ ಅಂತ ಯಾರಾದರೂ ಕಲ್ಯಾಣಿ ಅಂತ ಇದ್ದಾರಾ ಅಂತ ಕೇಳಿದಾಗ ರೋಹಿಣಿ ಹಿಂದೆ ತಿರುಗಿ ಶಾಕಲ್ಲಿ ಶಾಂತಿನೇ ನೋಡ್ತಾ ಇರ್ತಾಳೆ.